KGF ಜನತೆಗೆ ಒಂದು ಸಿಹಿ ಸುದ್ದಿ. ಅಡುಗೆ ಮತ್ತು ಮನೆಗೆ ಉಪಯೋಗಿಸುವ ಯಾವುದೇ ವಸ್ತುಗಳನ್ನು ಖರೀದಿಸಲು ನೀವು ಮನೆಯ ಆಚೆ ಹೋಗಬೇಕಾಗಿಲ್ಲ. ಇದು ಈಗ ನಿಮ್ಮ ಕೆಜಿಎಫ್ನಲ್ಲಿ KGF mart ಶುರುವಾಗಿದೆ. ನಮ್ಮ ಈ ತಂಡವು ಯಾವುದೇ ವಸ್ತು ಬೇಕಾದರೂ ನೀವು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದರೆ ನಿಮ್ಮ ಡೋರ್ ಸ್ಟೆಪ್ಪಿಗೆ ತಲುಪಿಸುತ್ತೇವೆ. ಈಗಲೇ ಈ QR code ಅನ್ನು ಸ್ಕ್ಯಾನ್ ಮಾಡಿ ಅಥವಾ ww.kgfmart.inಗೆ ವಿಸಿಟ್ ಮಾಡಿ, ಆರ್ಡರ್ ಮಾಡಿ. ನಿಮ್ಮ ಅವಶ್ಯಕತೆ ನಮ್ಮ ಸೇವೆ, ನಮ್ಮ ಸೇವೆ ನಿಮ್ಮ ಮನೆಯ ಬಾಗಿಲಿಗೆ.
ಎಲ್ಲ ಅಪ್ರೂವ್ ಕರೆಂಟ್ ಬಂದಿದೆ. PW approve ಮಾಡಿದ್ದಾರೆ ಸರ್, ಫಾರೆಸ್ಟ್ ಅವ್ರು ಮಾಡಿದ್ದಾರೆ, ಮುನ್ಸಿಪಲ್ ಅವ್ರು ಮಾಡಿದ್ದಾರೆ, KD ಅವ್ರು ಮಾಡಿದ್ದಾರೆ, ಎಲ್ಲ ಇವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ, DC ಅವ್ರು ಗೊತ್ತು, DC ಅವ್ರು ಮಾಡಿದ್ದಾರೆ, ತಹಸೀಲ್ದಾರ್ ಮಾಡಿದ್ದಾರೆ. ಮಾಡಿರುವ ಸುದ್ದು ಏನೆಂದರೆ, KGF taluk Robertson ಹೋಬಳಿ ಉರ್ಗಂ ಗ್ರಾಮದ ಸರ್ವೆ ನಂಬರ್ 104/2 ರಲ್ಲಿ 2 ಎಕರೆ 20 ಗುಂಟೆ ಈ ಜಮೀನನ್ನು ನಾನು ಕಾನೂನುಬದ್ಧವಾಗಿ ಪ್ರಕಾರ ಎಲ್ಲ ಸಂಬಂಧಪಟ್ಟ ಇಲಾಖೆಗಳ ಅನುಮತಿ ತೆಗೆದುಕೊಂಡು ಈ ಪ್ರದೇಶದಲ್ಲಿ ನಾನು ಲೇಔಟ್ ಮಾಡಿರುತ್ತೇನೆ. ಈ ಲೇಔಟ್ ಮಾಲೀಕನಾದ ರಾಮಚಂದ್ರ ರೆಡ್ಡಿ ಆದ ನಾನು ದಿನಾಂಕ 8/2/2018ರಲ್ಲಿ ಕ್ರಯ ಮೂಲಕ ಹೆಸರಿಗೆ ಮಾಡಿಕೊಂಡಿದ್ದೇನೆ. ನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ALN ಕನ್ವರ್ಷನ್ ಮಾಡಿ 87 88ರಂತೆ ದಿನಾಂಕ 25/8/1989ರಂದು ನಮೂದನೆ ಮಾಡಿಕೊಂಡು ಭೂ ಪರಿವರ್ತನೆ ಆಗಿರುತ್ತದೆ. ದಿನಾಂಕ 23/12/19ರಂದು ಸದರಿ ಜಮೀನನ್ನು ಹದ್ದುಬಸ್ತು ಮಾಡಿ ಸರ್ವೆ ಮಾಡಿಸಿ ಹದ್ದುಬಸ್ತು ಫಿಕ್ಸ್ ಮಾಡಿಕೊಂಡಿದ್ದೇನೆ. ನನಗೆ ಸರ್ವೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. 26/4/23ರಂದು ಸದರಿ ಜಮೀನನ್ನು ಎರಡನೇ ಬಾರಿ ಮರು ಹದ್ದುಬಸ್ತು ಮಾಡಿರುತ್ತೇನೆ. PW BESCOM, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆಯಿಂದ ಅನುಮತಿ ಪಡೆದಿರುತ್ತೇನೆ. KDO 7/2018 239 ದಿನಾಂಕ 5/9/2018ರಲ್ಲಿ ನಂತೆ KGF ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಡಿಮಾಟಿಫಿಕೇಶನ್ ಹೊಂದಿರುತ್ತೇನೆ ಅಂತೇನೆ. KDO 7/2018 187 ದಿನಾಂಕ 5/10/23ರಂತೆ KGF ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅನುಮತಿ ಪತ್ರವನ್ನು ಪಡೆದುಕೊಂಡು ಆದ ನಂತರ ನಗರಸಭೆಯಿಂದ ಖಾತೆ ಮಾಡಿಕೊಂಡು ಸದರಿ ಲೇಔಟ್ನಲ್ಲಿರುವ ನಿವೇಶನಗಳನ್ನು ಮಾರಾಟ ಮಾಡಿದ್ದೇನೆ. ನನ್ನ ಜಮೀನಿನ ಎಲ್ಲ ಕಾನೂನುಬದ್ಧವಾಗಿ ಇರುತ್ತದೆ. ಇಲ್ಲ ಇಲ್ಲ, ಆದಮೇಲೆ ನಾವು ಕೆರೆ ತಗೊಂಡಿದ್ದೀವಿ, ಜಮೀನು ತಗೊಂಡಿರೋದು.
ಇದು ಮೂಲ ಮಾಲೀಕರು ಯಾರು? ಎಲ್ಲಿಂದ ನೀವು ತೆಗೆದು?
ಚಂಗಲರಾಯಪ್ಪ. ಅದಕ್ಕೆ ಮುಂಚೆ ಇಬ್ಬರು ಇದ್ದಾರೆ. ಚಂಗಲರಾಯಪ್ಪ ಮುಂಚೆ ಇಬ್ಬರು ಇದ್ದಾರೆ, ಅವ್ರು ನಾನು ಮೂರನೇ ಅವನು. ನಾನು
ಈಗ ನೀವು ಕಾನೂನುಬದ್ಧವಾಗಿ ಈ ಜಮೀನನ್ನ ನೀವು ಅಭಿವೃದ್ಧಿಪಡಿಸಿದ್ದೀರಾ?
ಅಭಿವೃದ್ಧಿ ಪಡಿಸಿದ್ದೆ ಸರ್. ಎಲ್ಲ ಕಾನೂನು ಪ್ರಕಾರ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಐತೆ. ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಸಬ್ಮಿಟ್ ಮಾಡಿದ್ವಿ. ಇವ್ರಿಗೆ ಸರ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಿದ್ವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, AC ಅವ್ರು ಕೊಟ್ಟಿದ್ದೀವಿ, ಕೋರ್ಟಲ್ಲಿ ಡಾಕ್ಯುಮೆಂಟ್ಸ್ ನಮ್ಮ ಕೋರ್ಟಿಂದ ಆಗಿರೋ ಪತ್ರ ಇದೆ, ಎಲ್ಲ ಇದೆ.
ಈಗ ನಿಮ್ಮ ಮೇಲೆ ಬಂದಿರೋಂಥ ಆರೋಪಗಳು ಸುಳ್ಳು ಆರೋಪ ಅಂತೀರಾ?
100% 100ಕ್ಕೆ 100 ಸುಳ್ಳು ಆರೋಪ ಸರ್ ಇದು.
ಅಂದರೆ ಈಗ ಈ ಲೇಔಟಲ್ಲಿ ಸೈಟ್ಗಳು ಖರೀದಿ ಮಾಡುವಂತಹ ಅವರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ? ಅವ್ರು ಧೈರ್ಯವಾಗಿ ಇಲ್ಲಿ ಸೈಟ್ಗಳು ಖರೀದಿ ಮಾಡಬಹುದಾ?
100% ಮಾಡ್ಬೋದು. ಅವ್ರಿಗೂ ಹೇಳಿದ್ದೀನಿ, ಇದೆಲ್ಲ ಸುಳ್ಳು ಪ್ರಚಾರ ಮಾಡ್ತಾ ಇರಪ್ಪ, ಏನು ತೊಂದರೆ ಇಲ್ಲ, ನೀವು ತಗೋಬೋದು ಅಂತ ಅವ್ರಿಗೂ ನಾನು ಹೇಳಿದ್ದೀನಿ. ಅವರು ಸೇಲ್ ಮಾಡ್ತಾ ಇದ್ದಾರೆ, ಸೇಲ್ ಆಗ್ತಾ ಇದೆ, ಮಾರ್ತಾ ಇದ್ದೀವಿ ಸರ್.
ನಾವು ಇದು ತಗೊಂಡಿರೋ ಸರ್, ಪರ್ಚೇಸ್ ಮಾಡಿರೋದು
ಪರ್ಚೇಸ್ ಮಾಡ್ಕೊಂಡಿದ್ದೀವಿ.
ಏನು ಹೇಳ್ತೀರಾ ಸರ್?
ಸರ್. ಏನಿಲ್ಲ, ನಾವು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ ಲಾಯರ್ ಹತ್ರ ಅವ್ರ ಹತ್ರ ಇವ್ರ ಹತ್ರ ಹೋಗ್ಬಿಟ್ಟು ಏನು ತೊಂದರೆ ಇಲ್ಲ, ಇದರಲ್ಲಿ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಲೀಗಲಲ್ಲಿ ನಾವು ಮಾಡಿದ್ವಿ ಸರ್. ಇದು ಇವ್ರದ್ದು 4 ಟೈಮ್ ಇದು ಬಂದಿರೋ ಸರ್, 4 ಇದರಿಂದ step by step step by step ಎಲ್ಲ 75ಇಂದ ಡಾಕ್ಯುಮೆಂಟ್ಸ್ ಇವ್ರ ಹತ್ರ ಇದೆ. ಅವೆಲ್ಲ ಲಾಯರು ದೊಡ್ಡ ದೊಡ್ಡ ಲಾಯರ್ ಹತ್ರ ತೋರಿಸಿದ್ವಿ, ಎಲ್ಲ ಓಕೆ ಅಂದಮೇಲೆ ನಾವು ತಗೊಳ್ದಿರಿದ್ದು. ನಮ್ಮಂದು ಏನು ಆ ಥರ ಇದಿಲ್ಲ ಸರ್. ಸುಮ್ಮನೆ ಸುಳ್ಳಿದೆ, ಅದೇ ಕೆರೆ ಇದೆ, ಅದೇ ಇದೆ ಅಂತ ಸುಳ್ಳು ಸುದ್ದಿ
ಅಂದರೆ ನೀವು ಧೈರ್ಯವಾಗಿ ಬೇರೆಯವರಿಗೆ ಇಲ್ಲಿ ಖರೀದಿ ಮಾಡಲಿಕ್ಕೆ ನೀವೇನು ಹೇಳ್ತೀರಾ?
ಸುಳ್ಳು ಹೇಳ್ತಿದ್ವಿ.
ಸರ್. ನಾವು ಬೇರೆಯವರಿಗೆ ಅದೇ ಸರ್, ಏನಿಲ್ಲ ಪ್ರಾಬ್ಲಮ್ ಏನಿಲ್ಲ ಸರ್. ಅವ್ರು ಬೇಕಾದ್ರೆ ಎಲ್ಲಿದ್ರು ಡಾಕ್ಯುಮೆಂಟ್ಸ್ ತೋರಿಸ್ಲಿ ಆರಾಮಾಗಿ. ಅವ್ರು ಯಾವ ಲಾಯರ್ ಹತ್ರ ಹೋಗ್ತಾರೆ ಸರ್, ಹೋಗ್ಲಿ.
ಆರಾಮಾಗಿ ಧೈರ್ಯವಾಗಿ ತಗೋಬಹುದು, ಏನಿಲ್ಲ. ಇದು ಮಾರಾಟ
ಇದ್ರ ಬಗ್ಗೆ ಏನೂ ಇಲ್ಲ.
ಸುಮ್ಮನೆ ಇದು ಮಾಡ್ತಾರೆ. ನಾವು ಎಲ್ಲ ತಗೊಳಕ್ ಮುಂಚೆ ಫಸ್ಟು ಲೀಗಲ್ ಅಡ್ವೈಸ್ ಎಲ್ಲ ತಗೊಂಡು ಲೀಗಲಿ ನಾವು ಪೇಪರ್ಸ್ ಎಲ್ಲ ವೆರಿಫೈ ಮಾಡಿ ಎಲ್ಲ ಲೀಗಲಿ 100% ಕರೆಕ್ಟ್ ಆದ್ಮೇಲೆನೆ ನಾವು ತಗೊಂಡಾಗಿರೋದು ಸರ್.
ಇಲ್ಲ, conversion sir, conversion plus KD approval, ಆಮೇಲೆ ಮುನ್ಸಿಪಾಲ್ಟಿ ಎಲ್ಲ ಆಗಿದೆಯಲ್ಲ ಸರ್.
ಎಲ್ಲ ಕಾಪೀಸ್ ಎಲ್ಲ ಕರೆಕ್ಟ್ ಆಗಿದೆ, ಅದಾದ್ಮೇಲೆ ನಾವು ಮುಂದೆ
ಸರ್ವೆ ಆಗಿದೆ,
ಸರ್ವೆ ಎಲ್ಲ ಆಗಿದೆ. ಎರಡೆರಡು ಸಲ ಮೂರು ಮೂರು ಸಲ ಸರ್ವೆ ಆಗಿದೆ ಸರ್.
ಮೂರು ಸಲ ಸರ್ವೆ ಮಾಡಿಸಿದ್ದಾರೆ.
ಮೂರು ಸಲ ಸರ್ವೆ ಆಗಿದೆ. ಯಾರು ಬೇಕಂತ ಬೇಡ ಬೇಡ ಬೇಕಂತ ಮಾಡಿರೋ ಸರ್. ಇದು ಸುಮ್ಮನೆ ಸುಳ್ಳಿದೆ ಹೇಳ್ಬಿಟ್ಟು ಆ ಥರ ಅಷ್ಟೇ ಸರ್, ಬೇರೆ ಏನಿಲ್ಲ.
ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ.
ಫಸ್ಟ್ನೇ ಸೈಡು ಎಲ್ಲ ಲಾಯರ್ಗಳು ಈ ಥರ ಗೌರ್ಮೆಂಟ್ ಆಫೀಷಿಯಲ್ಗೆಲ್ಲ ತೊಗೊಂಡಿರೋದು.
ತಗೊಂಡಿದ್ದಾರೆ, ರಾಯರು ತಗೊಂಡಿದ್ದಾರೆ.
ಎಲ್ಲ ಲಾಯರ್ಗಳು ಎಲ್ಲ ಗೌರ್ಮೆಂಟ್ ಎಂಪ್ಲಾಯರ್ಸ್ಗಳು ಸರ್. ಅವರೆಲ್ಲ ಹೋಗ್ಬಿಟ್ಟು ಅವರೆಲ್ಲ ಎಲ್ಲೆಲ್ಲಿ ಹೋಗಿದ್ದಾರೆ, ಇದು ತಹಸೀಲ್ ತಾಲೂಕು ಆಫೀಸಲ್ಲಿ ಹೋಗಿದ್ದಾರೆ, ತಹಸೀಲ್ ಮಾಡಿದ್ದಾರೆ, ಮುನ್ಸಿಪಾಲ್ಟಿಗೆ ಹೋಗಿದ್ದಾರೆ, KDAಗೆ ಹೋಗಿದ್ದಾರೆ.
ಎಲ್ಲ ವೆರಿಫಿಕೇಶನ್ ಮಾಡಿದ್ದಾರೆ.
ಒಂದು ಜಾಗನೂ ಬಿಟ್ಟು ಎಲ್ಲ ಜಾಗ ನೋಡಿ ಆಮೇಲೆ ಅವ್ರು ತೊಗೊಂಡಿರೋ ಸರ್. ಅದು
ಒಳ್ಳೆಯ ಒಟ್ಟಾರೆ ಇಲ್ಲಿ ದಾಖಲೆಗಳು ಸಮರ್ಪಕವಾಗಿದೆ.
ಸಮಯ ಎಲ್ಲ 100% ಕರೆಕ್ಟ್ ಆಗಿದೆ ಸರ್.
101% ಕರೆಕ್ಟ್ ಆಗಿದೆ ಸರ್.
ವೆಂಕಟೇಶಪ್ಪ ಅಂತ ನನ್ನ ಹೆಸರು. ನಾವಿಲ್ಲಿ ಡೆವಲಪ್ಮೆಂಟ್ ಮಾಡೋಂಥ ಕಾಂಟ್ರಾಕ್ಟರ್, ನಾವು ಲೇಔಟ್ ಕಾಂಟ್ರಾಕ್ಟರು. ಈ ಪೇಪರ್ ಬದ್ಧವಾಗಿ ಶುದ್ಧವಾಗಿದೆ. ಗೌರ್ಮೆಂಟ್ ಕೊಟ್ಟಿರೋ ಕಾನೂನು ಪ್ರಕಾರ ಪೇಪರಲ್ಲಿ ಏನು ತಂಟೆ ತಕರಾರು ಬರಲ್ಲ, ದರ್ಗಸ್ತಿಲ್ಲ, ಖರಾಬಿಲ್ಲ, ಇನಾಮಿಕೆ ಇಲ್ಲ. ಇದು ಪರ್ಫೆಕ್ಟ್ ಜಾಗ ರಾಮಚಂದ್ರ ರೆಡ್ಡಿ ಅವ್ರದ್ದು. ಇದರಲ್ಲಿ ಏನು ತೊಂದರೆ ಇಲ್ಲ ಸರ್.
ಅಂದರೆ ಬೇರೆಯವರು ಆರೋಪ ಮಾಡಿರೋ ರೀತಿ ಯಾವುದೇ
ಸುಳ್ಳು ಸರ್, ಅದು ಹೊಟ್ಟೆ ಇದಕ್ಕೋಸ್ಕರ ಮಾಡಿರೋದು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಅಂದರೆ ಧೈರ್ಯವಾಗಿ ಸೈಟ್ಗಳನ್ನ ಖರೀದಿ ಮಾಡ್ಬೋದು.
ಹೌದು ಸರ್, ಮಾಡ್ತಾ ಇದ್ದೀವಿ, ತಗೊಂತಾ ಇದ್ದಾರೆ, ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಅವರು ತಗೊಳ್ಳೋರು ಪೇಪರ್ ತಗೊಂಡೋಗಿ ಲೀಗಲ್ ನೋಡ್ತಾ ಇದ್ದಾರೆ. ಲೀಗಲ್ ಪಾಸ್ ಆದಮೇಲೆ ಬಂದು ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ದಾರೆ.
ಪ್ಲಸ್ ಲೋನ್ ಅಪ್ರೂವಲ್ ಆಗ್ತಾ ಇದೆ,
KGF.
Loan
bank loan ಆಗ್ತಾ ಇದೆ,
ಎಲ್ಲ ಆಗ್ತಾ ಇದೆ ಸರ್.
ಬೇರೆ ಆಗ್ತಾ ಇದೆ ಸರ್, ಲೋನ್ ಆಗ್ತಾ ಇದೆ.
ಬ್ಯಾಂಕ್ ಲೋನ್ ಆಗ್ತಾ ಇದೆ,
ಲೋನ್ ಆಗಿಬಿಟ್ರು 2 ವರ್ಷ ಆಗಿಬಿಟ್ಟಿದೆ ಸರ್. ಲೋನಿಂದ ನಮ್ಗೆ
ಎರಡು ಬ್ಯಾಂಕ್ಸ್ ಲೋನ್ ಆಗ್ತಾ ಇದೆ ಸರ್. ಈ ಲೇಔಟ್ಗೆ ಈ ಎರಡು ಸೈಟು ಲೋನ್ ಪ್ರಕಾರ ಸೇಲ್ ಆಗಿದೆ. ಈಗ ಬ್ಯಾಂಕ್ಸ್ ಅವ್ರು ಲೋನ್ ಹಾಗೆ ಕೊಡೋಲ್ಲ, ಎಲ್ಲ ಡಾಕ್ಯುಮೆಂಟ್ಸು ಪೂರ್ತಿ ವೆರಿಫೈ ಆದ್ಮೇಲೆ ಕೊಡೋದು ಬ್ಯಾಂಕ್ಸ್ ಅವರು.
ಕೊಡಲ್ಲ ಸರ್, ನಿಮ್ಗೆ ಗೊತ್ತಲ್ಲ ಸರ್ ನಿಮ್ಗೆ.
ಗೌರ್ಮೆಂಟ್ ಬ್ಯಾಂಕ್ಸ್ ಫ್ರಂಟಲ್ಲಿ ಬಂದು ಲೋನ್ ಕೊಟ್ಟಿದ್ದಾರೆ ಸರ್ ಈ ಸೈಟ್ಸ್ನ ಇದು ಮಾಡೋಕ್ಕೆ.
ಅಂದರೆ ಕ್ಲಿಯರ್ ಆಗಿದೆ ಅಂತೀರ?
ಎಲ್ಲ ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್ ಆಗಿದೆ ಸರ್. ನಾವು ಸೈಟ್ಸ್ ತಗೊಳ್ಳೋರಿಗೆ ಫುಲ್ ಬುಕ್ಲೆಟ್ ಕೊಡ್ತೀವಿ ಸರ್. ಅವ್ರು ಏನೇನು ಡಾಕ್ಯುಮೆಂಟ್ಸ್ ಇದೆ ಸೈಟ್ ತಗೊಂಡಾದ್ಮೇಲೆ ಅವ್ರು ಮತ್ತೆ ಈ ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳ್ಬಾರ್ದು ಅಂತ ಪೂರ್ತಿ ಡಾಕ್ಯುಮೆಂಟ್ಸ್ ಇದೆ ಸರ್.
ಎಲ್ಲ ಕೊಡ್ತೀನಿ.